ವೈಜ್ಞಾನಿಕ ಮನೋಭಾವನೆ ಇರಲ್ಲ, ವಿಜ್ಞಾನದ ಬೆನಿಫಿಷರಿಗಳು. ಸತ್ಯ ಏನಿದೆ ಯಾವಾಗಲೂ ಸತ್ಯನೇ ಆಗಿರುತ್ತೆ. ಯಾವುದೇ ಒಂದು ಸೂರ್ಯಕೇತು ನಾಡಿ ನಾವಂತೂ ನೋಡಿಲ್ಲಪ್ಪ. ಯಾಕಂದ್ರೆ ಜೀವಾಮೃತ ತಯಾರು ಮಾಡಬೇಕಾದ್ರೆ ಅದು ದೇಶಿ ಹಸುದೇ ಆಗಬೇಕು ಅಂಥೇಳಿ ಒಬ್ಬರು ಹೇಳಿದರು, ಆಯಿತಾ. ಆದರೆ ಅವರು ಏನಾದರೂ ಈ ಬೇರೆ ನಮ್ಮ ವಿದೇಶಿ ಅಂತ ಹೇಳಿ ತಪ್ಪಾಗಿ ಹೇಳ್ತಾ ಇದ್ದಾರೆ. ಮಿಶ್ರತಳಿ ಹಸುಗಳನ್ನು, ಎಮ್ಮೆಗಳನ್ನು ಹಾಕಿ ಪ್ರಯೋಗ ಮಾಡಿದಾರಾ? ಇಲ್ಲ ತಾನೇ. ಸಗಣಿಯಲ್ಲಿ ವ್ಯತ್ಯಾಸ ಇದೆ, ಖಂಡಿತ ಇದೆ. ಅಂದರೆ ಎಮ್ಮೆ ಮತ್ತು ಆಕಳುಗಳು ಕೇವಲ ಎರಡೇ ಎರಡು ಕ್ರೋಮೋಸೋಮ್ ಇದ್ದಾಗ ಒಂದಕ್ಕೊಂದು ಕ್ರಾಸ್ ಆಗಲ್ಲ. ಅಥವಾ ಮನುಷ್ಯರು ಮತ್ತು ಕೋತಿಗಳು ಅದು ಸಂಕೀರ್ಣ ಆಗಕ್ಕೆ ಚಾನ್ಸ್ ಇಲ್ಲ. ಜನರ ಮಾರ್ಗ ದಾರಿ ತಪ್ಪಿಸಿದಾಗ ಯಾರೂ ಅವ್ರ ಮೇಲೆ ಒಂದು ಕೇಸ್ ಹಾಕಿಲ್ವಾ ಅಂತ ಒಂದು ನನಗೆ ಆಶ್ಚರ್ಯ ಆಗುತ್ತೆ. 360 ಡಿಗ್ರಿ ಸುತ್ತಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಯಾವುದನ್ನು. ನಾವು ಬೆಳಗ್ಗೆ ಬ್ರಷ್ ಮಾಡೋದ್ರಿಂದ ಹಿಡಿದು ಅದಾದಮೇಲೆ ಸ್ನಾನ ಮಾಡುವಾಗ ಬಿಸಿನೀರು ಕಾಯಿಸ್ಕೊಳ್ತೀವಿ, ಅಲ್ಲಿ ವಿಜ್ಞಾನ ಬೇಕು. ಲೈಟ್ ಹಾಕ್ಕೊಳ್ತೀವಿ, ವಿಜ್ಞಾನ ಬೇಕು. ಅದಾದಮೇಲೆ ಗ್ಯಾಸ್ ಹಚ್ಚೋದು, ಎಲ್ಲದಕ್ಕೂ ಸಹಿತ ವಿಜ್ಞಾನ ಬೇಕಾಗುತ್ತೆ. ರಾತ್ರಿ ನಾವು ಸ್ವಿಚ್ ಆಫ್ ಮಾಡಿ ಮಲಗುವಲ್ಲಿವರೆಗೂ ಸಹಿತ ವಿಜ್ಞಾನದ ಒಂದು ಬೆನಿಫಿಷರಿ ಆಗಿದ್ದಾಗ ವೈಜ್ಞಾನಿಕ ಮನೋಭಾವನೆ ಮಾತ್ರ ನಮಗಿಲ್ಲ ಅಂತಂದರೆ ನಾವು ಎಷ್ಟು ಕೃತಜ್ಞರು ಅಂತ ನನಗನ್ಸತ್ತೆ. ಆದರೆ ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸಿನಲ್ಲಿ ಈ ರೀತಿಯ ಭಾವನೆಗಳನ್ನು ಯಾರ್ಯಾರೋ ಬಿತ್ತಾ ಇದ್ದಾರೆ. ಅಂದರೆ ಈಗ ನಾವು ಏನೋ ಒಂದು ಒಬ್ಬರು ಉಪಕಾರ ಮಾಡಿದರೆ ನಮಗೇನೋ ಒಂದು ಸ್ವಲ್ಪ ಕಷ್ಟದ ಜೀವನ ಪರ್ಯಂತ ನಾವು ನೆನ್ಪಿಡ್ತೀವಿ ಅಲ್ವಾ?
ಹೌದು.
ಈ ವಿಜ್ಞಾನ ಇಷ್ಟೆಲ್ಲ ನಮಗೆ ಸೌಕರ್ಯ ಮಾಡಿಕೊಟ್ಟಿದೆ, ಮನುಷ್ಯನ ಬಾಳನ್ನು ಸರಳ ಮಾಡಿದೆ. ಯಾರು ಬೇಕಾದ್ರೂ ಮುಖನ ಒಂದು ಕಾಲದಲ್ಲಿ ನಾವು ದೂರವಾಣಿ ಮೂಲಕ ಎಲ್ಲೋ ಮಾತಾಡಬೇಕಾಗಿದ್ರೆ ಲ್ಯಾಂಡ್ಲೈನಲ್ಲಿ ಮಾತಾಡಬೇಕಾಗಿತ್ತು, ಹೋಗ್ತಾ ಮಾತಾಡ್ಬೋದು. ಇಷ್ಟೆಲ್ಲ ಸೌಕರ್ಯ ಕೊಟ್ಟಂತಹ ವಿಜ್ಞಾನದ ಬಗ್ಗೆ ನಮಗೆ ವೈಜ್ಞಾನಿಕ ಮನೋಭಾವನೆ ಅಥವಾ ಅದಕ್ಕೆ ಗೌರವ ಎಷ್ಟೋ ಅಗಾಧವಾದ ಪ್ರಮಾಣದಲ್ಲಿ ಇರಬೇಕಾಗಿತ್ತು. ಓ, ಇಷ್ಟೆಲ್ಲ ನಮಗೆ ಅನುಕೂಲ ಮಾಡಿದಿಲ್ಲಪ್ಪ, ನಮಗದು ದೇವರಿದ್ದಂಗೆ ಅಂತ ಹೇಳಬೇಕಾಗಿತ್ತು. ಆದರೆ ಅದರ ವಿರುದ್ಧ ದಿಕ್ಕಿನಲ್ಲಿ ನಾವು ಹೋಗ್ತಾ ಇರೋದು ಅತ್ಯಂತ ಖೇದಕರ ವಿಷಯ. ಮತ್ತು ಮತ್ತೊಂದು, ಬಹುತೇಕ ನಾನು ಗಮನಿಸಿದಾಗ 95%ಕ್ಕಿಂತ ಜಾಸ್ತಿ ಜನ ಇದರ ವಿರುದ್ಧ ಇರ್ತಾರೆ. ಆದರೆ ಎಲ್ಲರೂ ಸಹಿತ ಬೆನಿಫಿಷರಿ ಆಗಿರ್ತಾರೆ, ವೈಜ್ಞಾನಿಕ ಮನೋಭಾವನೆ ಇರಲ್ಲ, ವಿಜ್ಞಾನದ ಬೆನಿಫಿಷರಿಗಳಾಗಿರ್ತಾರೆ. ಹಾಗಿದ್ದಾಗ ಇದನ್ನು ನಾವು ಬಹಳ ಗಂಭೀರವಾಗಿ ಸ್ವೀಕರಿಸಿಬಿಟ್ಟು ಯಾವುದೇ ಒಂದು ಭಾವನಾತ್ಮಕ ವಿಚಾರ ಇಲ್ಲದೇ ನಾವು ಹೇಳಲೇಬೇಕಾಗತ್ತೆ. ಯಾಕಂದರೆ ಸತ್ಯ ಏನಿದೆ ಯಾವಾಗಲೂ ಸತ್ಯನೇ ಆಗಿರುತ್ತೆ.
ಹೌದು.
ಅದರಲ್ಲಿ ಒಂದಷ್ಟು ಆಚೆ ಈಚೆ ಹೊರಗಡೆ ಬರ್ಬೋದು. ಉದಾಹರಣೆಗೆ ಯಾವುದೋ ಒಂದು ಕಾಲದಲ್ಲಿ ಭೂಮಿ ಸೂರ್ಯನ ಸುತ್ತಲೂ ಸುತ್ತಾ ಇತ್ತು ಅಂತ ಇದ್ದಂತಹ ಒಂದು ಧಾರ್ಮಿಕ ಭಾವನೆಯನ್ನು ಏನು ಮಾಡಿದರು ಗೆಲೀಲಿಯೋ ಏನು ಮಾಡಿದರು, ಇಲ್ಲ, ಅಲ್ಲ, ಸೂರ್ಯನ ಸುತ್ತಲೂ ಭೂಮಿ ಸುತ್ತುತ್ತೆ.
ಸೂರ್ಯ ಭೂಮಿ ಸುತ್ತಾ ಇತ್ತು ಅನ್ನೋದನ್ನ ಗೆಲಿಲಿಯೋ ಅವರು ಇದು ಮಾಡಿದ್ರು.
ಹೌದೌದು, ಗೆಲಿಲಿಯೋ ಹೇಳಿದರು. ಮತ್ತು ಭೂಮಿ ಚಪಟೆಯಾಗಿತ್ತು ಅಂತ ಆ ಭಾವನೆ ಇತ್ತು, ಇವರು ರೌಂಡ್ ಆಗಿದೆ ಅಂತ. ಆ ಕಾಲದಲ್ಲಿ ಅದನ್ನು ಸ್ವೀಕಾರ ಮಾಡುವಂತಹ ಒಂದು ಮನಸ್ಥಿತಿ ಇಲ್ಲಾಗಿತ್ತು.
ಹೌದು ಹೌದು ಹೌದು
ಈಗೆಲ್ಲ ನಮಗೆಲ್ಲ ಗೊತ್ತಾಗಿದ್ದಿಲ್ಲ. ಈಗ ನಾವು ಉಪಗ್ರಹ ಕಂಡುಹಿಡಿದಿದ್ದೀವಿ, ಎಲ್ಲೋ ಮೇಲ್ಗಡೆ ಹೋಗ್ಬಿಟ್ಟು ನಮಗೆ ಅಷ್ಟು ಅಗಾಧವಾದ ಒಂದು ನಮಗೆ ಇಷ್ಟು ಪ್ರೂವ್ ಮಾಡಿದ್ದಾರೆ, ಯಾವುದೂ ಇಲ್ಲ. ಅಂದರೆ ಇಷ್ಟು ಕಣ್ಣೆದುರುಗಡೆ ನಮ್ಮ ಯಾವುದ್ಯಾವುದನ್ನು ಎವಿಡೆನ್ಸ್ ಆಗಿ ಸಾಕ್ಷಿ ಸಮೇತವಾಗಿ ಪ್ರೂವ್ ಮಾಡ್ತಾರೆ, ಅದನ್ನು ನಂಬಬೇಕೇ ಬಿಟ್ಟು ಯಾವುದೊಂದು ಊಹೆಯ ಮೇರೆಗೆ ನಂಬಬಾರದು. ಇದು ಎಲ್ಲದಕ್ಕೂ ಬಂತು, ಎಲ್ಲ ಜೀವ ಜಂತುಗಳಿಗೆ ಎಲ್ಲದಕ್ಕೂ ಸಹಿತ ಇದನ್ನು ನಾವು ಅನ್ವಯ ಮಾಡ್ಕೊಳ್ಬೇಕಾಗತ್ತೆ.
ಹೌದು.
ಎಲ್ಲ ಇದರಲ್ಲೂ ಒಂದಷ್ಟು ವಿಜ್ಞಾನದ ಅಂಶಗಳು ಇದ್ದೇ ಇದ್ದಾವೆ. ಈಗ ನೀವು ಹೇಳಿದಾಗೆ ಈಗ ಸೂರ್ಯಕೇತು ನಾಡಿ ಅಂತ ಯಾರೋ ಹೇಳ್ತಾರೆ ಅಂತಂದರೆ ಆಯಿತು, ಒಂದು ಪುರಾಣ ಕಾಲದಲ್ಲಿ ಸೂರ್ಯಕೇತು ನಾಡಿ ಇರುತ್ತೆ, ಅದು ಈ ಕುಂಭಸ್ಥಳ ಇರುವುದು ಅಥವಾ ಹಂಪ್ಡ್ ಕ್ಯಾಟ್ಲ್ ಅಥವಾ ಬಾಸ್ ಟಾರಸ್ ಅಥವಾ ಬಾಸ್ ಇಂಡಿಕಸ್.
ಹಂಪ್
ಬಾಸ್ ಇಂಡಿಕಸ್ ಅಂದರೆ ನಮ್ಮ ದೇಶದ ಪ್ರಾಣಿ, ಅದರಲ್ಲಿ ಕುಂಭಸ್ಥಳ ಇದೆ, ಅದರಲ್ಲಿ ಸೂರ್ಯಕೇತು ನಾಡಿ ಅಂತ ಇದೆ.
ದೇಶದಲ್ಲಿ
ಆ ಸೂರ್ಯಕೇತು ನಾಡಿ ನೇರವಾಗಿ ಸೂರ್ಯನಿಂದ ಸಾಕಷ್ಟು ಶಕ್ತಿಯನ್ನು ಎಳೆದುಕೊಂಡ್ಬಿಟ್ಟು ಅದು ಹಾಲಿನಲ್ಲಿ, ಮೂತ್ರದಲ್ಲಿ ಮತ್ತು ಸಗಣಿಯಲ್ಲಿ, ಇದು ಮೂರು ಕಡೆ ಅದು ಬರುತ್ತೆ. ಅದರಿಂದ ಇದು ಅತ್ಯಂತ ಶ್ರೇಷ್ಠ ಅಂತ ಒಂದಷ್ಟು ಜನ ಹೇಳಲಿಕ್ಕೆ ಪ್ರಾರಂಭ ಮಾಡಿದರು.
ಕಾಸ್ಮಸ್ ಪವರ್.
ಕಾಸ್ಮಿಕ್ ಎನರ್ಜಿ ಎಳ್ಕೊಳ್ಳುತ್ತೆ ಅದು. ಅದಾದಮೇಲೆ ಇದೆಲ್ಲ ಆಯಿತು. ಅದಾದಮೇಲೆ ಈ ರೀತಿ ಮತ್ತು ಗೊಬ್ಬರಗಳ ಬಗ್ಗೆ ನಾನು ಮತ್ತೆ ಹೇಳ್ತೇನೆ, ಇದು ಎಷ್ಟರ ಮಟ್ಟಿಗೆ ಸತ್ಯ. ಈ ಕಾಲದಲ್ಲಿ ಇಷ್ಟೆಲ್ಲ ಈ ಪ್ರಾಣಿಗಳ ಬಗ್ಗೆ ಸಾಕಷ್ಟು ಅಧ್ಯಯನ ನಡೆದಿದೆ. ಪ್ರತಿಯೊಂದು ಪ್ರಾಣಿ ಅಂಗಚ್ಛೇದ ಮಾಡಿ ನಾವು ಏನು ಮಾಡಿದ್ದೀವಿ, ಆ ಭಾಗದಲ್ಲಿ ಏನಿದೆ, ಅದರ ಅನಾಟಮಿ ಏನಿದೆ, ಅಥವಾ ಅದು ಎಷ್ಟು ಎಲುಬುಗಳಿರ್ತವೆ ಎಲ್ಲವನ್ನೂ ಪತ್ತೆ ಮಾಡಿದ್ದೀವಿ ನಾವು. ಅನೇಕ ವಿಷಯಗಳು ನಮಗೆ ಗೊತ್ತಿರಲಿಕ್ಕಿಲ್ಲ, ಆದರೆ ಗೊತ್ತಿರುವಂತಹ ವಿಚಾರಗಳೆಲ್ಲ ಪ್ರಕಾರ ಯಾವುದೇ ಒಂದು ಸೂರ್ಯಕೇತು ನಾಡಿ ನಾವಂತೂ ನೋಡಿಲ್ಲಪ್ಪ. ಯಾಕಂದರೆ ಆ ಕುಂಭಸ್ಥಳ ಅಥವಾ ಹಂಪಿನಲ್ಲಿ ಒಂದಷ್ಟು ಫ್ಯಾಟ್ ಅಥವಾ ಈ ಮೇಧಸ್ಸಿರುತ್ತೆ, ಅದಾದಮೇಲೆ ಒಂದಷ್ಟು ಕನೆಕ್ಟಿವ್ ಟಿಶ್ಯೂ ಅಂದರೆ ಒಂದಕ್ಕೊಂದು ಜೋಡಿಸುವ ಒಂದಷ್ಟು ಇರ್ತವೆ.
ಓಕೆ, ಜೋಡಿಸುವಂತಹ ಒಂದು ಇರುತ್ತೆ.
ಅದು ಒಂದು ಬ್ರೀಡ್ ಕ್ಯಾರೆಕ್ಟರಷ್ಟೇ ಬಿಟ್ಟರೆ ಯಾವುದೋ ಒಂದು ಕಾಲದಿಂದ ಆ ರೀತಿ ಆಗಿದೆ. ಈಗ ಕೆಲವು ಕೋಳಿಗಳಿಗೆ ಜೂಟ ಇರುತ್ತೆ, ಕೆಲವುದಕ್ಕೆ ಇರೋದಿಲ್ಲ. ಅದು ಪ್ರಕೃತಿಯಲ್ಲಿ ಆದಂತಹ ಒಂದು ಬದಲಾವಣೆ ಬಿಟ್ಟರೆ ಅದರಲ್ಲಿ ಈ ಸೂರ್ಯಕೇತು ನಾಡಿ ಇದೆ, ಅದರಿಂದ ಶಕ್ತಿಯನ್ನು ಎಳ್ಕೊಳ್ಳುತ್ತೆ. ಅದು ಈ ಆಧುನಿಕ ವಿಜ್ಞಾನದ ಕಾಲದಲ್ಲಿ ಎಷ್ಟು ನಂಬಬಹುದು ಅಥವಾ ಅದು ಎಷ್ಟು ಅಸತ್ಯ ಹೇಳೋದನ್ನು ನಾವು ಸ್ವಲ್ಪ ಸಾಮಾನ್ಯ ಜ್ಞಾನ ಇರುವಂತಹ ಯಾವುದೇ ಒಬ್ಬ ವ್ಯಕ್ತಿಗೆ ಇದು ಅರ್ಥ ಆಗತ್ತೆ.
ಇನ್ನೂ ಹೇಳ್ತಾರೆ ಕಿವಿ ಅಗಲ ಇರುತ್ತೆ, ಕೆಳಗಡೆ ಇದಿರುತ್ತೆ, ಗಂಟ್ಲು ಕೆಳಗಡೆ ಹಂಗೆ ದೊಗ್ಲಿರುತ್ತೆ,
ಹಾಂ, ಕರೆಕ್ಟು, ಸರಿ, ಗಂಗೆ ದೊಗಲಿರುತ್ತೆ, ಇದೆಲ್ಲ ಇರುತ್ತೆ. ಆದರೆ ಇದು ಹೇಗೆ ನಾವು ಈ ದೇವತೆಗಳ ಇದು ಆಕಳುಗಳಲ್ಲಿ 33 ಕೋಟಿ ದೇವತೆಗಳು ಇದ್ದಾವೆ, ಅದೇ ರೀತಿ ಒಂದು ಭಾವನಾತ್ಮಕ ಒಂದು ವಿಚಾರ ಅಂತ ನಾವು ಅದನ್ನು ತೆಗೆದುಕೊಂಡು ಬಿಡಬೇಕೇ ಬಿಟ್ಟರೆ ಈ ಭಾಗದಿಂದ ಅದು ಶ್ರೇಷ್ಠವಾಗಿದೆ ಅಂತ ಹೇಳಲಿಕ್ಕೆ ಯಾವುದೇ ಒಂದು ವೈಜ್ಞಾನಿಕ ಮಾಹಿತಿ ಇಲ್ಲ.
ಯಾವುದೇ ಒಂದು ಇದಿಲ್ಲ.
ಮತ್ತು ಅವರು ಹೇಳ್ತಾರಲ್ಲ, ಈಗ ಈ ಸೂರ್ಯಕೇತು ನಾಡಿಯಿಂದ ಅಪಾರವಾದ ಶಕ್ತಿ ಬರುತ್ತೆ ಅಂತೇಳಿ, ಅದಕ್ಕೆ ಯಾವುದೇ ಒಂದು ಸಬೂತುಗಳಿಲ್ಲ, ಅದಕ್ಕೊಂದು ಪುರಾವೆಗಳಿರ್ಬೇಕಲ್ಲ. ಯಾಕಂದರೆ ನಾವು ವಿಜ್ಞಾನದ ಕಾಲದಲ್ಲಿ ಇದ್ದಾಗ ಅದಕ್ಕೊಂದು ಸಾಬೀತು ಪುರಾವೆ ಕೇಳ್ತಾರೆ, ನಂಬಿಕೆ ಮೇಲೆ ನಡೆಯಲ್ಲ. ಆದರೆ ನಮ್ಮ ಸಂಪ್ರದಾಯಗಳು, ಧರ್ಮಕ್ಕೆ ಭಾವನೆಗಳು ನಂಬಿಕೆ ಮೇಲೆ ನಡೀತವೆ.
ಹೌದು
ಅವರ ಭಾವನೆಗಳನ್ನು ನಾವು ಗೌರವಿಸೋಣ, ಅದಕ್ಕೇನಿಲ್ಲ. ಆದರೆ ಯಾವಾಗ ಇದು ಆಧುನಿಕ ವಿಜ್ಞಾನಕ್ಕೆ ಸವಾಲಾಗಿ ಪರಿಣಮಿಸುತ್ತೋ ಆಗ ಪ್ರಶ್ನೆಯನ್ನು ನಾವು ಕೇಳಲೇಬೇಕಾಗತ್ತೆ.
ಹೌದು.
ಈಗ ಯಾರೋ ಒಂದು ಈ ಏನು ಇದೆ, ಇವರ ಶಕ್ತಿ ತುಂಬ ಜಾಸ್ತಿ ಇದೆ ಅಂತ ಹೇಳಿಬಿಟ್ಟು ನಾವು ಅದು ಸತ್ಯವನ್ನು ಹೇಳೋದಕ್ಕೆ ಇರೋಕ್ಕಾಗಲ್ಲ. ಯಾಕಂದರೆ ಮುಂದಿನ ಜನಾಂಗಕ್ಕೆ ನಾವು ಮಾಡಿದಂತಹ ಒಂದು ದ್ರೋಹ ಆಗ್ಬೋದು ಅದು.
ಹೌದು.
ಆ ಕಾರಣದಿಂದ ಈಗ ದೊಡ್ಡ ಸ್ಥಾನದಲ್ಲಿರುವಂಥವರು ಅವ್ರು ಏನು ಹೇಳಿದ್ರು ಜನ ನಂಬ್ತಾರೆ. ಅವರು ಅದಕ್ಕೆ ಏನು ಮಾಡಬೇಕು? ಈ ರೀತಿ ಪ್ರಾಣಿಗಳಿಗೆ ಬಂದಂತಹ ವಿಚಾರ ಇದ್ದಾಗ ಒಬ್ಬ ಪಶುವೈದ್ಯನನ್ನು ನಾನು ಸಂಪರ್ಕ ಮಾಡೋಣ, ಅದಕ್ಕೊಬ್ಬ ಎಕ್ಸ್ಪರ್ಟ್ ಅಂತ ಇರ್ತಾನೆ, ಅವ ಜೀವನ ಪರ್ಯಂತ ಅದನ್ನು ಅಧ್ಯಯನ ಮಾಡಿರ್ತಾನೆ. ಆ ರೀತಿ ಒಂದು ಸಾಮಾನ್ಯ ಪ್ರಜ್ಞೆಯನ್ನು ಅವರು ರೂಪಿಸ್ಕೊಂಡ್ರು ಬಹಳ ಒಳ್ಳೆಯದು. ಈಗ ನೀವು ಮತ್ತೊಂದು ವಿಷಯ ಹೇಳಿದ್ರಿ, ಈಗ ಜೀವಾಮೃತ ತಯಾರು ಮಾಡಬೇಕಾದ್ರೆ ಅದು ದೇಶಿ ಹಸುದೇ ಆಗಬೇಕು ಅಂಥೇಳಿ ಒಬ್ಬರು ಹೇಳಿದರು, ಆಯಿತಾ. ಆದರೆ ಅವರು ಏನಾದರೂ ಈ ಬೇರೆ ನಮ್ಮ ವಿದೇಶಿ ಅಂತ ಹೇಳಿ ತಪ್ಪಾಗಿ ಹೇಳ್ತಾ ಇದ್ದಾರೆ, ಮಿಶ್ರತಳಿ ಹಸುಗಳನ್ನು, ಎಮ್ಮೆಗಳನ್ನು ಹಾಕಿ ಪ್ರಯೋಗ ಮಾಡಿದಾರಾ? ಇಲ್ಲ ತಾನೇ.
ಇಲ್ಲ,
ಅವರ ಧಾರ್ಮಿಕ ಭಾವನೆ ಅವರಿಗೆ ಗೌರವ ಇರ್ಬೋದು, ಅದನ್ನು ಹೇಳಿರ್ತಾರೆ, ಅದನ್ನು ಹೇಳ್ತಾನೆ ಹೋಗ್ತಾ ಇರ್ತಾರೆ, ಯಾಕಂದರೆ ಅವರ ನಂಬಿಕೆ ಆಗಿದೆ. ಆದರೆ ನಾವು ಮಾಡಿದಂಥ ಸಂಶೋಧನೆಗಳಲ್ಲಿ, ವೈಜ್ಞಾನಿಕವಾದಂಥ ಸಂಶೋಧನೆಗಳಲ್ಲಿ ಸಗಣಿಯಲ್ಲಿ ವ್ಯತ್ಯಾಸ ಇದೆ, ಖಂಡಿತ ಇದೆ. ಒಂದು ದೇಶಿ ಆಕಳ ಸಗಣಿಯನ್ನು ತೆಗೆದುಕೊಂಡ್ರೆ ಅದರ ಘನ ಪದಾರ್ಥ ತುಂಬ ಸ್ವಲ್ಪ ಜಾಸ್ತಿ ಇರುತ್ತೆ, ಮತ್ತು ಈ ಅದರ ಆಹಾರ ಸೇವನೆ ಮತ್ತು ಜೀರ್ಣಕ್ರಮ ಒಂದಷ್ಟು ವ್ಯತ್ಯಾಸ ಇರುತ್ತೆ ಅಷ್ಟೇ ಬಿಟ್ಟರೆ ಮೂಲಭೂತ ಎಲ್ಲ ಒಂದೇ ಮೆಲುಕಾಡಿಸೋ ಪ್ರಾಣಿಗಳು. ಆದರೆ ಈ ಜೆರ್ಸಿ ಅಥವಾ HF ಆಕಳುಗಳು ಸ್ವಲ್ಪ ಈ ದೇಶಿ ಆಕಳುಗಳಷ್ಟು ಗಟ್ಟಿ ಸಗಣಿ ಹಾಕಲ್ಲ, ಯಾಕಂತಂದರೆ ಅವು ಜಾಸ್ತಿ ಸೇವನೆ ಮಾಡ್ತವೆ, ಒಂದಷ್ಟು ಜೀರ್ಣಕ್ರಿಯೆಯಲ್ಲಿ ಇದೆಲ್ಲ ಮಿಸ್ ಆಗಿ ಅದು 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 ಬದಲಾಗಿ ಬರುವಂಥ ಸಾಧ್ಯತೆ ಇದೆ.
ಜಾಸ್ತಿ ಸೇವನೆ ಮಾಡ್ತವೆ.
ಮತ್ತು ಈ ಸೂಕ್ಷ್ಮಾಣುಗಳು ಬರೀ ಒಳ್ಳೆಯ ಸೂಕ್ಷ್ಮಾಣುಗಳು ಇದ್ದಾವೆ ಅಂತ ಹೇಳ್ತಾರೆ ಈ ದೇಶಿ ಆಕಳುಗಳಲ್ಲಿ.
ಹ್ಮ್ ಹ್ಮ್.
ಮತ್ತು ವಿದೇಶಿ ಅಥವಾ ಅವ್ರ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ವಿಷ ಅಥವಾ ಮಿಶ್ರತಳಿಗಳಲ್ಲಿ ಬರೀ ಅಂದರೆ ವಿಷಕಾರಕ ಸೂಕ್ಷ್ಮಾಣುಗಳು ಇದ್ದಾವೆ.
ಈಗ ಬರೀ ಮಿಶ್ರತಳಿ ಅನ್ನೋದಕ್ಕೆ ನಿಂತಿಲ್ಲ, ಈಗ ನಿಮಗೆ ಹಂದಿಯಿಂದ ಜೆನೆಟಿಕಲಿ ಚೇಂಜ್ ಆದಂತಹ ತಳಿ ಅಂತ ಬಂದ್ಬಿಟ್ಟಿದೆ.
ಹಾಂ, ಹೌದು, ಅದು ಶುದ್ಧ ತಪ್ಪು ನೋಡಿ.
ಯಾಕಂದ್ರೆ ನಾವು ಈ ಕ್ವಶನ್ನ ನಾನು ಈ ಕ್ವಶನ್ನ ನಾನು ಡೈರೆಕ್ಟಾಗಿ ನಿಮಗೆ ಯಾಕೆ ಕೇಳಿದೆ ಅಂದ್ರೆ, ನಾವು ಆವಾಗಲೇ ಮಾತಾಡ್ಬೇಕಾದ್ರೆ ಹಿಂದಿನ ಎಪಿಸೋಡ್ಗಳಲ್ಲಿ ನಮ್ಮ ಹೈನುಗಾರಿಕೆಯಲ್ಲಿ 80% ಜನ ಏನು ತೊಡಗಿಸ್ಕೊಂಡಿದ್ದಾರೆ, ದನ ಸಾಕ್ತಿದ್ದಾರೆ, ಅವರೆಲ್ಲರೂ ಕೂಡ ಹೆಚ್ಚಾಗಿ ಸಾಕ್ತಿರುವಂಥದ್ದೇ ಈ ಮಿಶ್ರತಳಿಗಳು.
ಹಾಂ ಹಾಂ ಹೌದು, ಹಾಂ ಹೌದು, ಬಹುತೇಕ ಗ್ರಾಮೀಣ ಭಾಗದ ಮಿಶ್ರತಳಿಗಿದ್ದಾವೆ.
ಸೊ ಮಿಶ್ರತಳಿ ಹಂಗಂದ್ರೆ ಅವ್ರು ಇಲ್ಲಿ ತನಕ ಹಂದಿ ಸಾಕಿದ್ರಾ ಅನ್ನೋ ಕ್ವಶನ್ ಹುಟ್ಟುತ್ತೆ.
ಹ್ಞೂ
ಇನ್ನೂ ಒಬ್ರು ಮಹಾನುಭಾವರು ಮೊನ್ನೆ ಮೊನ್ನೆ ಒಬ್ರು ಯಾರೋ ಒಂದು ಇದ್ರಲ್ಲಿ ಹೇಳಿದ್ರು, ಆ ಹಾಲನ್ನ ಕುಡ್ದಂತಾಗ ಕ್ಯಾನ್ಸರ್ ಬರ್ತದೆ ಅಂತೇಳಿ.
ಅದು ಎಷ್ಟು ಮಟ್ಟಿಗೆ ಸತ್ಯ? ಹಾಗಾದ್ರೆ ನಾವು ಎಲ್ಲೋ ಒಂದ್ ಕಡೆ ಹಾಲು ಕುಡ್ದವ್ರನ್ನೆಲ್ಲರನ್ನೂ ಇವರು ತಪ್ಪು ಅಂತ ಅಂದ್ರೆ ಒಂದು ಬ್ಯಾಂಡ್ ಮಾಡ್ತಿದಾರಾ ಹೇಗೆ?
ಇದನ್ನೇ ಹೇಗೆ ನಂಬ್ತಾರೆ ಜನ ಅಂತೇಳಿ ನನಗಂತೂ ಅರ್ಥ ಆಗಲ್ಲ. ಬಹಳ ಆಶ್ಚರ್ಯ ಆಗುತ್ತೆ ನಮಗೆ ಈ ರೀತಿಯ ಸ್ಟೇಟ್ಮೆಂಟ್ ಇದನ್ನೆಲ್ಲ ಕೊಡೋದು, ಹಾಲು ವಿಷ ಅನ್ನೋದು. ಮತ್ತೊಂದು ನೀವು ಇದನ್ನು ಹೇಳಿದ್ರಿ, ಏನದು ಈ ಹಂದಿಯಲ್ಲಿ ಕ್ರೋಮೋಸೋಮ್ ಸಂಖ್ಯೆ 30 ಇರುತ್ತೆ, ಅದೇ ಅಲ್ಲ 38 ಇರುತ್ತೆ. ನಮ್ಮ ಜಾನುವಾರುಗಳಲ್ಲಿ 60 ಇರುತ್ತೆ. ಅಂದರೆ 32 60, 30 ಪೇರ್ಸ್ ಅಂತ ಹೇಳ್ತೀವಿ. ಹಂದಿಗಳಲ್ಲಿ 19 × 2, ಇದು ಒಂದಕ್ಕೆ ಎಕ್ಸ್ ಆ್ಯಂಡ್ ವೈ ಇದರಲ್ಲಿ ಅದನ್ನು ಸಾಮಾನ್ಯವಾಗಿ ಒಂದು ವಿಜ್ಞಾನದ ಒಂದು ಗೊತ್ತಿರೋವನಿಗೆ ಇದಕ್ಕೆ ಎರಡಕ್ಕೆ ಸಂಕರ ಆಗುವ ಚಾನ್ಸೇ ಇಲ್ಲ, ಸಾಧ್ಯತೆಯೇ ಇಲ್ಲ ಅಂತ ಗೊತ್ತಾಗತ್ತೆ.
ಎಕ್ಸ್ ವೈಗಳು, ಎಕ್ಸ್ ಅಂಡ್ ವೈಗಳು.
ಯಾಕಂದರೆ ಎಮ್ಮೆ ಮತ್ತು ಆಕಳುಗಳು ಕೇವಲ ಎರಡೇ ಎರಡು ಕ್ರೋಮೋಸೋಮ್ ಇದ್ದಾಗ ಒಂದಕ್ಕೊಂದು ಕ್ರಾಸ್ ಆಗಲ್ಲ. ಅಥವಾ ಮನುಷ್ಯರು ಮತ್ತು ಕೋತಿಗಳು ಅದು ಸಂಕೀರ್ಣ ಆಗೋಕ್ಕೆ ಚಾನ್ಸ್ ಇಲ್ಲ. ಹಾಗಿದ್ದಾಗ ಅಗಾಧವಾದ ಒಂದು ವ್ಯತ್ಯಾಸ ಇರುವಂತಹ ಈ ಹಂದಿಗಳು ಇರ್ಬೋದು ಮತ್ತು ಮಿಶ್ರತಳಿಗಳು, ಇವುಗಳನ್ನು ಸಂಕರಣ ಮಾಡ್ತದೆ ಅಂತಂದರೆ ಇದಂತಹ ಒಂದು ವೈರುಧ್ಯವಾದಂತೂ ಅಥವಾ ಇದನ್ನು ಯಾವ ರೀತಿಯ ಸ್ಟೇಟ್ಮೆಂಟ್ ಅಂತ ನಾನಂತೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಪ್ರಪಂಚದಲ್ಲಿರೋ ಯಾರೂ ಒಪ್ಪಲ್ಲ ಇದನ್ನು.
ಅಲ್ಲ, ಇಲ್ಲಿ ಇನ್ನೊಂದು ವಿಚಾರ ಅಂದ್ರೆ ಹಂದಿ ಜೊತೆಗೆ ಮಿಶ್ರ ತಳಿಗಳಿಂದ ಸಂಕೀರ್ಣ ಆಗುತ್ತೆ ಅಂತ ಅವ್ರು ಹೇಳೋದಾದ್ರೆ ಅದು ದೇಸಿ ತಳಿಗಳೊಟ್ಟಿಗೂ ಆಗ್ಲೇಬೇಕಲ್ಲ.
ಆಗ್ಬೋದು, ಅದು ಗೊತ್ತಿಲ್ಲ, ನಾವು ಅವರನ್ನೇ ಕೇಳಬೇಕು. ಇದು ಸಾಧ್ಯನೇ ಇಲ್ಲ.
<laughs> ಓಕೆ,
ಇದು ಪ್ರಕೃತಿಯಲ್ಲಿ ಈ ರೀತಿಯ ಒಂದು ಸಂಕೀರ್ಣಗಳು ಸಾಧ್ಯನೇ ಇಲ್ಲ. ಅದು ಯಾಕೆ ಹೇಳಿರ್ಬೋದಂದರೆ, ಈಗ ಜರ್ಸಿ ಮುಖ ನೋಡಿದಾಗ ಒಂಥರ ಅದು ಅದರ ಸ್ಟ್ರಕ್ಚರ್ ಬೇರೆ ಥರ ಇದೆ. ಯಾಕಂದರೆ ಅದು ತಳಿಯ ಪ್ರಕಾರ ಅಲ್ಲೆಲ್ಲೋ ಹೋಲಿಕೆ ಆಗಿರ್ಬೋದು ಅದು.
ಹೌದು
ಅದಕ್ಕಾಗಿ ಹಂದಿಯ ಜೊತೆಗೆ ಸಂಕೀರ್ಣ ಮಾಡಿದ್ದಾರೆ ಅಂತೇಳಿ ಜನರ ಮಾರ್ಗ ಜಾರಿ ತಪ್ಪಿಸಿದಾಗ ಯಾರೂ ಅವ್ರ ಮೇಲೆ ಒಂದು ಕೇಸ್ ಹಾಕಿಲ್ವಾ ಅಂತ ಒಂದು ನನಗೆ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಈಗ ಭಾರತೀಯ ಇದು ನ್ಯಾಯ ಸಂಹಿತೆ ಆದಮೇಲೆ ವೈಜ್ಞಾನಿಕವಾಗಿ ಸಾಬೀತಾದಂತಹ ವಿಷಯಗಳ ವಿರುದ್ಧ ಯಾರ್ಯಾರು ಅವರು ಹೇಳ್ತಾರೋ ಅವ್ರ ಮೇಲೆ ಒಂದು ಕೇಸ್ ಹಾಕಲಿಕ್ಕೆ ಅದೆಲ್ಲ ಇದಿದೆ. ಆದರೆ ಇವರೆಲ್ಲ ಬಹುಶಃ ದೊಡ್ಡ ಸ್ಥಾನಮಾನದಲ್ಲಿರೋದ್ರಿಂದ ಏನೋ ಅಥವಾ ಜನಸಾಮಾನ್ಯರಿಗೆ ಇದರ ಬಗ್ಗೆ ಅರಿವು ಇಲ್ಲ.
ಹೌದು
ಇದರಿಂದ ಏನಿರ್ಬೋದು, ಈ ರೀತಿ ಹಂದಿ ಜೊತೆಗೆ ಇದು ಮಾಡ್ತಾರೆ ಅಂತ ಊರೂರು ಮನೆಗಳಲ್ಲಿ ಮಾತಾಡಿದರೆ ನಮಗೇನು ಸಮಸ್ಯೆ ಇಲ್ಲ. ಸಾರ್ವಜನಿಕವಾಗಿ ಹೇಳ್ತಾರೆ, ಒಂದು ವಾಹಿನಿಗಳಲ್ಲಿ, ರಾಷ್ಟ್ರೀಯ ವಾಹಿನಿಗಳಲ್ಲಿ ಕೂತ್ಕೊಂಡು ಹೇಳ್ತಾರೆ ಅಂತಂದಾಗ ಬಹಳ ಎಲ್ಲ ಒಂದು ಕಡೆ ಬೇಸರ ಆಗುತ್ತೆ ನಮಗೆಲ್ಲ. ಅಲ್ಲ, ನಮಗೆಲ್ಲ ಈಗ ಇಷ್ಟೆಲ್ಲ ದೊಡ್ಡ ಪಶುವೈದ್ಯಕೀಯ ಮಹಾವಿದ್ಯಾಲಯ ಇದೆ, ವಿಶ್ವವಿದ್ಯಾಲಯಗಳಿದ್ದಾವೆ, ಒಬ್ಬರನ್ನು ಒಂದು ಸಲ ಫೋನ್ ಮಾಡಿಬಿಟ್ಟು ಈ ರೀತಿ ಆಗತ್ತಾ ಅಥವಾ ಇಲ್ಲ ಅಂತ ಒಂದು ಅದನ್ನು ಪ್ರಶ್ನೆ ಮಾಡುವ ಒಂದು ಕೇಳಬೇಕಾಗಿತ್ತಲ್ಲ ಅವರಿಗೆ.
ಹೌದು
ಅಥವಾ ಅವರು ನಂಬಿದ್ದೇ ಶ್ರೇಷ್ಠ ಅಂತಿದ್ದರೆ ಯಾರು ಬೇಕಾದ್ರೂ ಅವ್ರ ಬಗ್ಗೆ ಮಾತಾಡ್ಬೋದಲ್ಲ.
ಹೌದು
ಆದರೆ ಸಮಾಜದಲ್ಲಿ ನಾವೇನು ಮಾಡ್ತೀವಿ, ಒಬ್ಬರಿಗೆ ಗೌರವ ಕೊಡ್ತೀವಿ. ಆಗಿದ್ದಾಗ ಆ ಗೌರವವನ್ನು ಉಳಿಸ್ಕೊಳ್ಬೇಕು. ಇದು ಅನೇಕ ಜನಕ್ಕೆ ಏನಾಗುತ್ತೆ, ಸ್ವಲ್ಪ ದಿವಸ ಆದಮೇಲೆ ಏಯ್ ಅದು ಆಗೋದಲ್ಲ ಅಂತ ಗೊತ್ತಾದ ಮೇಲೆ ಅವ್ರ ಮೇಲೆ ಇರೋ ಗೌರವ ಎಷ್ಟು ಕಡಿಮೆ ಆಗುತ್ತೆ ಹೇಳಿ ಅಲ್ವಾ?
ಹೌದು,
ಇನ್ನೊಂದು ನೀವು ಇನ್ನೊಂದು ಹೇಳಿದಿರಿ, ಏನು ಈ 360 ಡಿಗ್ರಿ ಬಾಲ ತಿರುಗಿಸುತ್ತೆ.
ಬಾಲ ತಿರುಗಿಸುತ್ತೆ.
ದೇಶಿ ದನಗಳು 360 ಡಿಗ್ರಿ ತಿರುಗಿಸ್ತವೆ, ಈ ಮಿಶ್ರ ತಳಿಗಳು ಅಂತ ಹೇಳಲ್ಲ, ವಿದೇಶಿ ತಳಿಗಳು ಅಂತ ಹೇಳ್ತಾರೆ. ಇವು ಕೇವಲ ಅವುಗಳಿಗೆ 90 ಡಿಗ್ರಿ ಅಷ್ಟೇ ಆಗುತ್ತೆ ಅಂತ. ಇದನ್ನು ಯಾವ ಪುಣ್ಯಾತ್ಮ ಹೇಳಿದ್ನ ನನಗಂತೂ ಅರ್ಥ ಆಗ್ತಾ ಇಲ್ಲ. ಈ ಕಶೇರುಕ ಮಣಿಗಳೇನಿರ್ತವೆ ಬಾಲದಲ್ಲಿ ಇರುವತ್ತು 18ರಿಂದ 19 ಇರುತ್ತೆ. ದೇಶಿ ದನಗಳಿಗೂ ಅಷ್ಟೇ, ನಮ್ಮ ಮಿಶ್ರ ತಳಿಗಳಿಗೂ ಅಷ್ಟೇ, ಒಂದೆರಡು ಹೆಚ್ಚು ಕಡಿಮೆ ಆಗ್ಬೋದು.
ಮಿಶ್ರ ತಳಿಗಳಿಗೂ ಅಷ್ಟೆ,
ಈ ದೇಶಿ ಅಥವಾ ಈಗ ಉದಾಹರಣೆಗೆ ನಾವು ಅಮೃತಮಹಲ್ ಅಂದರೆ ಉದ್ದ ಬಾಲ ಇರುತ್ತೆ ಅದಕ್ಕೆ, ಮಲೆನಾಡು ಗಿಡ್ಡದಲ್ಲಿ ಗಿಡ್ಡ ಬಾಲ ಇರುತ್ತೆ. ಅದರ ಗಾತ್ರ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು. ಬಿಟ್ಟರೆ ಈ ಅನಾಟಮಿಯನ್ನು ನೋಡಿದಾಗ ಅಲ್ಲಿ ನಾವು ಅದರ ಎಲುಬಿನ ಗಾತ್ರ, ಅದು ಚಲನೆ ಆಗುವಂತಹ ಒಂದು ದಿಕ್ಕು, ಇದನ್ನೆಲ್ಲ ನೋಡಿದಾಗ 360 ಡಿಗ್ರಿ ಸುತ್ತಿಸ್ಲಿಕ್ಕೆ ಸಾಧ್ಯನೇ ಇಲ್ಲ ಯಾವುದನ್ನು, ಯಾವ ಪ್ರಾಣಿಗಳು ಸಾಧ್ಯ ಇಲ್ಲ.
ಯಾವುದೇ ಇದರಲ್ಲೂ ಸಾಧ್ಯ ಇಲ್ಲ.
ನೀವು ಬೇಕಾದ್ರೆ ಎರಡು ದೇಶೀಯ ಆಕಳು ಅಥವಾ ನಮ್ಮ ಮಲೆನಾಡು ಗಿಡ್ಡ ಮತ್ತು ಪಕ್ಕ ಪಕ್ಕದ ನಾವು ವಿಡಿಯೋ ಎಲ್ಲ ಮಾಡಿದ್ದೀವಿ. ಇದನ್ನು ಸಾರ್ವಜನಿಕರಿಗೆ ಹೇಳಬೇಕು, ಇದು ಬಹಳ ಸರಳ ವಿಷಯ, ಆದರೆ ಸಹಿತ ನಾವು ಹೇಳಬೇಕಾಗತ್ತಲ್ಲ, ಡೆಮೋ ಮಾಡಬೇಕಾಗತ್ತೆ.
ಹೌದು ಹೌದು.
ಅದನ್ನು ನಾವು ಮಾಡಿಬಿಟ್ಟು ಹೌದು ಅವ್ರಗಳ ಬಾಲೆಲ್ಲ ಸ್ವಲ್ಪ ಚುರುಕು ಹೌದು, ಎಲ್ಲದೂ ಹೌದು. ಈಗ ಉದಾಹರಣೆಗೆ ಅವು ಹೊಡ್ಕೊಳ್ಳೋದು ಮತ್ತು ಈಗ ಅವುಗಳ ಸ್ವಭಾವ ಸ್ವಲ್ಪ ಚುರುಕು ಜಾಸ್ತಿ ಹೌದು. ಈಗ ಮನುಷ್ಯರಲ್ಲಿ ಆ ರೀತಿ ಇರೋದಿಲ್ಲ. ಹಾಗಾದರೆ ಒಬ್ಬ ವ್ಯಕ್ತಿ ಇದ್ದಾಗೆ ಮತ್ತೊಬ್ಬ ಇರಲ್ಲ.
ಹೌದು,
ಪ್ರಪಂಚದಲ್ಲಿ 800 ಚಿಲ್ಲರೆ ಕೋಟಿ ಜನ ಇದ್ದಾರೆ, ಒಬ್ಬ ಇದ್ದಾಗ ಮತ್ತೊಬ್ಬ ಇರಲ್ಲ. ಹಾಗಿದ್ದಾಗ ಪ್ರಾಣಿಗಳಲ್ಲಿ ನಾವು ಹೆಂಗೆ ಅದನ್ನು ನಿರೀಕ್ಷೆ ಮಾಡೋಣ?
ನಾವು ನಿರೀಕ್ಷೆ ಮಾಡೋದು.
ಆಯಾ ಬ್ರೀಡ್ನ ಕ್ಯಾರೆಕ್ಟ್ರಲ್ಲಿ ಅದು ಬರುತ್ತೆ. ಅದು ಒಂದು ಸ್ವಲ್ಪ ಒಂದು ವೇಗವಾಗಿ ಓಡೋದಿರ್ಬೋದು. ನೀವು ಹೇಳಿದ್ರಿ ಮಲೆನಾಡು ಗಿಡ್ಡಗಳು ಜಂಪ್ ಮಾಡ್ತವೆ ಅಂತೇಳಿ, ಜರ್ಸಿಗಳು ಮಾಡೋಕ್ಕಾಗಲ್ಲ, ಎಮ್ಮೆಗಳು ಮಾಡೋಕ್ಕಾಗಲ್ಲ, ಅಮೃತ್ ಮಹಲ್ ಮಾಡಲ್ಲ, ಹಾಗೇನೆ ಈ ಗಿರ್ಗಳು ಮಾಡಲ್ಲ.
ಹೌದು
ಒಂದೇ ಪ್ರಾಣಿದೆ ಬಾಸ್ ಟ್ಯಾರ ಇಂಡಿಕಸ್ ಇದ್ರೂ ಸಹಿತ ಮಾಡಲ್ಲ. ಅದಕ್ಕೆ ತಳಿ ಪ್ರಭೇದಗಳಂತ ಹೇಳ್ತಾರೆ. ಈಗ ನಾಯಿಗಳು ಕೆಲವು ಫೆರೋಸಿಯಸ್ ಇರ್ತವೆ, ರಾಟ್ ವೀಲರು ಕಚ್ಚಲಿಕ್ಕೆ ಬರ್ತವೆ ನಿಮಗೆ. ಅದೇ ಲ್ಯಾಬ್ರಡಾರ್ ನಾಯಿ ಅತ್ಯಂತ ಸೌಮ್ಯ ಸ್ವಭಾವದು.
ಹೌದು.
ಅಂದರೆ ಪ್ರತಿಯೊಂದು ಸಹಿತ ಅದರ ತಳಿಯಲ್ಲಿ ಪೂರ್ವ ನಿರ್ಧಾರವಾಗಿರುವಂಥ ಈ ಸಂದರ್ಭದಲ್ಲಿ ಇದನ್ನೆಲ್ಲ ಹ್ಯಾಂಗೆ ಜನ ನಂಬ್ತಾರೋ, ಅದನ್ನು ಅಲ್ಲೇ ನಿಂತು ಯಾಕೆ ಪ್ರಶ್ನೆ ಕೇಳೋದಿಲ್ಲ ಅವರಿಗೆ ಅಂತ. ಈ ಸಗಣಿ ಬಗ್ಗೆ ನೀವು ಈಗಾಗಲೇ ಹೇಳಿದಾಗೆ ಇದಕ್ಕೆ ಒಂದು ಸ್ವಲ್ಪ ಆಳವಾದ ಜ್ಞಾನ ಬೇಕು. ಅಂದರೆ ಹೌದಾ, ಅಲ್ಲಿ ಮೇಲ್ನೋಟಕ್ಕೆ ಸರಿ ಅನ್ಸತ್ತೆ, ಹೌದು ಗಟ್ಟಿ ಸಗಣಿ ಹಾಕತ್ತೆ, ಇದಾದಮೇಲೆ ಜರ್ಸಿ ಆಕಳುಗಳು ಸ್ವಲ್ಪ ತೆಳ್ಳಗೆ ಸಗಣಿ ಹಾಕತ್ತೆ, ಅದಕ್ಕಾಗಿ ಇದಕ್ಕೆ ಕಡಿಮೆ ಪವರ್ ಅಂತ ಹೇಳ್ತಾರಲ್ಲ ಅದಿರ್ಬೋದು. ಅಥವಾ ಈಗ ಎಮ್ಮೆನೂ ಹಾಕತ್ತಲ್ಲ, ಗಟ್ಟಿ ಸಗಣಿ ಹಾಕೋದಲ್ಲ ಎಮ್ಮೆ.
ಹೌದು.
ಹಾಗಾದರೆ ಈಗ ಗೋಬರ್ ಗ್ಯಾಸಲ್ಲಿ ಒಂದಷ್ಟು ಸ್ಟಡಿ ಮಾಡಿದ್ದಾರೆ. ಮಾಡಿದಾಗ ಈ ನಮ್ಮ ಜರ್ಸಿ ಮತ್ತು ಎಮ್ಮೆಗಳನ್ನು ಮಾಡಿದಾಗ ಎಮ್ಮೆಯಲ್ಲಿ ಅತ್ಯುತ್ತಮವಾದ ಗೋಬರ್ ಗ್ಯಾಸ್ ಬರುತ್ತೆ ಅಂತ ಮಾಡಿದ್ದಾರೆ.